ಉಸ್ತುವಾರಿ surjewala ಜೊತೆ one to one ಸಭೆ ವಿಚಾರಕ್ಕೆ ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕಿ Latha Mallikarjun ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕ್ಷೇತ್ರದ ಪೆಂಡಿಂಗ್ ಕೆಲಸಗಳ ಬಗ್ಗೆ ಲಿಸ್ಟ್ ಕೊಟ್ಟಿದ್ದೇವೆ. ಹಡಗಲಿಯಲ್ಲಿ ಪೊಲೀಸ್ ತರಬೇತಿ ಕೇಂದ್ರವನ್ನ ಮಾಡಬೇಕಿದೆ. ಇನ್ನು ಪೊಲೀಸ್ ತರಬೇತಿ ಕೇಂದ್ರ ನಮ್ಮ ತಂದೆಯವರ ಕನಸಾಗಿತ್ತು. ಈ ಹಿಂದೆ ನೂರ ಐವತ್ತು ಎಕರೆಯನ್ನ ತರಬೇತಿ ಕೇಂದ್ರಕ್ಕೆ ಅಂತಾನೆ ಇಟ್ಟಿದ್ರು. ರಾಜ್ಯ ಸರ್ಕಾರದಿಂದ ಪ್ರಯತ್ನ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಅನುದಾನದ ಬಗ್ಗೆ ಸಮಸ್ಯೆ ಇಲ್ಲ ಅಂತೇಳಿ Latha Mallikarjun ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. surjewala ಅವರ ಭೇಟಿಯ ನಂತರ ಒಬ್ಬೊಬ್ಬ ಶಾಸಕರು ಹಾಗೂ ಶಾಸಕಿಯರು ಕೊಡುವಂತ ಹೇಳಿಕೆಗೆ ಇಡೀ ರಾಜ್ಯವೇ ಗಮನ ಹರಿಸ್ತಾ ಇರುತ್ತೆ. ಏನ್ ಮಾತನಾಡಿರ್ಬೋದು, ನಮ್ಮ ಕ್ಷೇತ್ರದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ರಸ್ತೆ ಬಗ್ಗೆ ಏನಾದ್ರೂ ಹೇಳಿದ್ರಾ, ಏನಾದ್ರೂ ಅಭಿವೃದ್ಧಿ ಮಾಡ್ತಾರಾ ಅಂತ. ಸದ್ಯ ಶಾಸಕಿ Latha Mallikarjun ಅವರ ಪ್ರತಿಕ್ರಿಯೆ ಇದು.
ತಾಲೂಕು ಬಗ್ಗೆ ಯಾವುದು ಪೆಂಡಿಂಗ್ ಕೆಲಸಗಳು ಇದೆ ಮತ್ತು ಮುಂದೆ ಆಗಬೇಕಾಗಿರುವಂಥ ಕೆಲಸಗಳು ಯಾವ್ಯಾವ ಇದೆ ಅಂತ ಚರ್ಚೆ ಮಾಡಿದರು. ನಾವು ಅದೇ ಪ್ರಕಾರ ಪೆಂಡಿಂಗ್ ಇರೋ ಕೆಲಸಗಳನ್ನು ನಾವು ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ. ಆಮೇಲೆ ಮುಂದೆ ಆಗಬೇಕಾಗಿರುವಂಥ ನಮ್ಮ ಕ್ಷೇತ್ರಕ್ಕೆ ಕೆಲಸ ಆಗುವಂಥದ್ದು ಯಾವ್ದ್ಯಾವ್ದು ಇದೆ ಅಂತ ಹೇಳಿದರು. ಒಂದು ನಮ್ಮ ಕೆ ಕ್ಷೇತ್ರಕ್ಕೆ ಆಗಬೇಕಾಗಿರುವಂಥ ಕೆಲಸಗಳ ಬಗ್ಗೆ ಡಿಸ್ಕಷನ್ ಮಾಡಿ ಅದನ್ನು ಅವ್ರಿಗೆ ಕೊಟ್ಟಿದ್ದೀವಿ. ನಮ್ಮ ತಂದೆಯವ್ರದ್ದು ಒಂದು ಕನಸು ಇತ್ತು, ಅದು ಹೂವಿನ ಹಡಗಲಿಯಲ್ಲಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಮಾಡಬೇಕು ಅಂತ ಟೂ ತೌಸಂಡ್ ಸೆವೆನಲ್ಲಿ ಹಂಡ್ರೆಡ್ ಏಕರ್ಸು ತೆಗೆದು ಇಟ್ಟಿದ್ರು ಆ ಟೈಮಲ್ಲಿ ಹೋಮ್ ಮಿನಿಸ್ಟ್ರು ಆಗಿದ್ದಾಗ. ಅದು ಒಂದು ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿ ಒಂದು ಪೊಲೀಸ್ ರಿಸರ್ವ್ ಸಂಶೋಧನಾ ಕೇಂದ್ರ ಮಾಡೋದಕ್ಕೆ ನಮ್ಮ brother one fifty five acres ತೆಗೆದಿಟ್ಟಿದ್ರು. ಅದು ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಆಗುವಂಥ ಕೆಲಸವನ್ನು ನಮಗೆ ಮಾಡಿಕೊಡಿ ಅಂತ ಕೇಳಿದ್ರು. ಇವತ್ತು ಸುರ್ಜೇವಾಲರು ಭೇಟಿ ಮಾಡೋದಕ್ಕೆ.